ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ಹಿರಿಯರು ನಿವೃತ್ತ ಪ್ರಚಾರದ ಪ್ರೊಫೆಸರ್ ಅರ್ಜುನ್ ಕಂಗನವರವರು ಸಾಮಾಜಿಕ ಜನಪದ ಹೋರಾಟಗಾರಾಗಿರುವಂಥ ದಶಿ ಪೆರ್ವನ್ ಅವರು ಅಲ್ಪಸಂಖ್ಯಾತ ಸಮಾಜದ ಮುಖಂಡಂಥ ಮತಾದಾರರು ಸದಾಕ ಸದಾ ಕಲ್ ಸದಾಕತ್ತರಿ ಮಹಾದರವರು ಲಿಂಗಪ್ಪ ಮೀನು ಪಾವ್ಯ ಅದೇ ರೀತಿ ಸಂಜಯ್ ಪೂಜಾರಿ ಅವರು ಡಾಕ್ಟರ್ ಪ್ರವೀಣ್ ಅವರು ಎಲ್ಲರೂ ಇಲ್ಲ ಎಲ್ಲರ ಪರವಾಗಿ ನಿಮಗೆ ಮತ್ತೊಮ್ಮೆ ಸ್ವಾಗತ ಕೋರಿ ಇವತ್ತಿನ ಪತ್ರಿಕಾ ವೃತ್ತಿ ಕೇಂದ್ರ ಗೋಕಾಕ್ ಜಿಲ್ಲಾ ರಚನೆಗೆ ಸುಮಾರು ಐವತ್ತು ವರ್ಷಗಳಿಂದ ನಾವೆಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಆ ಹೋರಾಟದ ನೇತೃತ್ವ ವಹಿಸಿ ಜಿಲ್ಲೆಯ ಸಹಕಾರದ ಕೆಲಸನೂ ಅಂತ ಅನೇಕ ಜನ ಇವತ್ತು ನಮ್ಮ ಮಧ್ಯ ಇಲ್ಲ ಆದರೆ ಅವರ ಆತ್ಮಹತ್ಯರ ನಿರಂತರವಾಗಿ ಗೋಕಾಕ್ ಜಿಲ್ಲೆಗೇನೆ ಪ್ರಾರ್ಥನಾ ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ ನಾವೆಲ್ಲ ವಿಧಾನಸಭೆ ಅಧಿವೇಶನ ಬೆಳಗಾವಿಯಲ್ಲಿ ಆಯಿತು ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಹೋರಾಟಗಳು ಮಾಡಿದ್ದೀವಿ ಸನ್ಮಾನ್ಯ ತಹಶೀಲ್ದಾರ್ ಗೋಕಾಕ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ವಿ ಅದರ ಜೊತೆಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳ ನೇತೃತ್ವದಲ್ಲಿ ಇನ್ನೊಬ್ಬ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಅಪ್ಪ ಅವರ ಜೊತೆಗೂಡಿ ಜಿಲ್ಲೆಯ ಎಲ್ಲ ಶಾಸಕರ ಸಭೆ ಕರೀಬೇಕು ಅದಕ್ಕೆ ಪೂರಕವಾಗಿ ಚರ್ಚೆ ಮಾಡಬೇಕು ಆ ಚರ್ಚೆಯ ಮುಖಾಂತರ ಸರ್ಕಾರವನ್ನು ಒತ್ತಾಯ ಮಾಡಬೇಕು ಮೊದಲ ಮೂರು ಬೆಳಗಾವಿ ಜಿಲ್ಲೆ ಯೋಜನೆ ಆಗಬೇಕು ಗೋ ಅದರಲ್ಲಿ ಅಂತ ಕೋರಿಕೆ ನೀಡಿದ್ವಿ ಆದರೆ ಬಹುಶಃ ನಮ್ಮ ನಿರೀಕ್ಷೆ ನಾವು ಏನೊಂದು ಭಾವನೆ ಇಟ್ಟು ಮನವಿ ಮಾಡಿದ್ದೀವಿ ಆ ಮನವಿ ಸಾಕಾರಗೊಂಡಿಲ್ಲ ಅನ್ನುವಂಥ ಕೇಂದ್ರದ ಭಾವನೆ ನಮ್ದಾಗಿತ್ತು ಕಾಮಷ್ಟ ಮೊನ್ನೆ ವಿಧಾನಸಭಾ ಅಧಿವೇಶನದೊಳಗೆ ಚಿಕ್ಕೋಡಿ ಜಿಲ್ಲಾ ರಚನೆ ಬಗ್ಗೆ ಧ್ವನಿ ಬಂತು ಆದರೆ ಗೋಕಾನ್ ಜಿಲ್ಲಾ ರಚನೆಯ ಬಗ್ಗೆ ಹೊರಗಡೆ ನಾವು ಯಾರೋ ಒಂದು ಧ್ವನಿ ಹಾಕ್ತೀವಿ ಆ ಮತ್ತು ಮೇಲೆ ಆದರೆ ಅದಕ್ಕೊಂದು ಶಕ್ತಿ ಬರಬೇಕಾದ್ರೆ ಸತ್ತು ಬರಬೇಕಾದ್ರೆ ಸರ್ಕಾರದ ಮೇಲೆ ಅದೊಂದು ರೀತಿಯ ಒತ್ತಡದ ರೀತಿಯವ್ರಿಗೆ ಪರಿವರ್ತನೆ ಆಗಬೇಕಾದ್ರೆ ನಮ್ಮ ಚುನಾಯಿತ ಪ್ರತಿನಿಧಿಗಳು ಅಧಿವೇಶನ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಅದಕ್ಕೆ ಧ್ವನಿ ಎತ್ತಿದಾಗ ಮಾತ್ರ ಅದಕ್ಕೊಂದು ಶಕ್ತಿ ಬರ್ತೈತಿ ಸರ್ಕಾರದ ಮೇಲೆ ಒತ್ತಡ ಉಂಟಾಕತಿ ಅದ್ರ ಜೊತೆಗೇ ನಮ್ಮ ಕೋರಿಕೆಯ ಒಂದು ಗಂಭೀರತೆಯನ್ನು ಸರ್ಕಾರಕ್ಕೆ ಮುಡಿಸುವಲ್ಲಿ ಅದು ಯಶಸ್ವಿ ಆಗ್ತಿತ್ತು ಅದು ದೊಡ್ಡವ ನಮ್ಮ ಧ್ವನಿ ಅಧಿವೇಶನ ಸಂದರ್ಭದಲ್ಲಿ ಬರಲಿಲ್ಲ ಅನ್ನುವಂಥ ಕೇಂದ್ರ ನಮಗೆಲ್ಲ ಇತ್ತು ನಾನು ಯಾರ ಬಗ್ಗೆ ಸಹಿತ ವೈಯಕ್ತಿಕ ಹೇಳೋ ಪ್ರಶ್ನೆ ಇಲ್ಲ ನಮ್ಮ ಜನಪ್ರತಿನಿಧಿಗಳೂ ಅವ್ರು ಯಾರು ಧ್ವನಿ ಹೇಳ್ಕೊಡ್ಕೊಳ್ತಿದ್ರು ಅವರಷ್ಟು ಅವರು ಆತ್ಮ ವರ್ಷ ಕೊಡೋರು ಇನ್ನು ಇಲ್ಲಿ ಮೂರು ಒಂದು ಪ್ರಶ್ನೆ ಐತಿ ನಾವು ಗೋಕಾಂಗ ನಮ್ಮ ಜಿಲ್ಲೆ ಆಗ್ಲತ್ತ ಕೇಳ್ತೀವಿ ಚಿಕ್ಕೋಡಿಯವರು ಚಿಕ್ಕೋಡಿ ಜಿಲ್ಲೆ ಆಗ್ಲತ್ತ ಕೇಳ್ತಾರೋ ಬೈಲುಗಂತವ್ರು ಜಿಲ್ಲೆ ಜಿಲ್ಲಾ ಆಗ್ಲತ್ತೇ ಕೇಳ್ತಾರೋ ಅತನಿಯವರು ಅತನಿ ಜಿಲ್ಲಾ ಜಿಲ್ಲೆ ಆಗ್ಲತ್ತ ಕೇಳ್ತಾರೋ ಅದು ಅವರವರ ಕೋರಿಕೆ ಯಾಕಂದ್ರೆ ಪ್ರತಿಯೊಬ್ಬರಿಗೂ ಸಹಿತ ತಮ್ಮ ಭಾಗ ಜಿಲ್ಲಾ ಕೇಂದ್ರವಾಗಿ ಮಾರ್ಪಟ್ಟಾರೆ ಅಭಿವೃದ್ಧಿ ನಮ್ಮ ಭಾಗ ಹರಿದು ಬರ್ತೈತಿ ಹೊಸ ಜಿಲ್ಲಾ ರಚನೆಯಿಂದ ಸರ್ಕಾರದ ಹೆಚ್ಚಿನ ಪ್ರಮಾಣದ ಅನುದಾನ ಮತ್ತು ಅನೇಕ ಕೋರಿಕೆಗಳು ಈಡೇಳ್ತಾ ಅನ್ನೋ ಸಹಜವಾಗಿ ಎಲ್ಲರೂ ಸಹಿತ ಒತ್ತಾಯ ಸಹಜ ಅದನ್ನ ಸಂಘರ್ಷದ ಹೋರಾಟಕ್ಕೆ ಸರ್ಕಾರ ಪರಿಗಣಿಸುವ ಅವಶ್ಯಕತೆ ಇಲ್ಲ ಇನ್ನು ಅದರ ಜೊತೆಗೇನೆ ಬಹುಶಃ ನಾವೆಲ್ಲ ನೋಡಿದೀವಿ ಕರ್ನಾಟಕದೊಳಗೆ ಅತಿ ದೊಡ್ಡ ಜಿಲ್ಲೆ ಯಾವ್ಯಾವ ಇದ್ದು ಬಹುತೇಕ ಎಲ್ಲ ಜಿಲ್ಲೆಗಳು ಸಹಿತ ಅಭಿವೃದ್ಧಿಯಾಗಿದ್ದಾವೆ ಗುಲ್ಬರ್ಗ ಜಿಲ್ಲೆ ತೋರಿ ಹಿಂದಿನ ಅವಿಭಿಷ ಅವಿಭಾಜ್ಯ ಬಿಜಾಪುರ ಜಿಲ್ಲಾ ತೋರಿ ಧಾರವಾಡ ಜಿಲ್ಲೆ ತೋರಿ ಅದರ ಜೊತೆಗೆ ದಕ್ಷಿಣ ಕರ್ನಾಟಕದಲ್ಲಿ ಸಹಿತ ಜಿಲ್ಲಾ ವಿಭಜನೆಗಳಾಗಿ ಹೊಸ ಹೊಸ ಜಿಲ್ಲೆ ಆಗಿದ್ದವು ಬಹುಶಃ ಎಂಥ ಅಂದ್ರೆ ನಮ್ಮ ಗೋಕಾಕ್ ತಾಲೂಕಿನ ಜನಸಂಖ್ಯೆ ಏನೈತಿ ಅಷ್ಟೇ ಪ್ರದೇಶಕ್ಕೆ ಜಿಲ್ಲೆಗಳಾಗಿ ಘೋಷಣೆ ಆಗಿದ್ದಾವೆ ನಾವು ಸೂಚನೆ ಓಡೋಕೆ ಮಾಡಿದ್ರೆ ಇವತ್ತು ಸಹಿತ ನಮ್ಮ ರಾಜ್ಯದ ఒక తాలూకు జనసంఖ్య మేత అసే జ రచన సూక్ష్మేక గొప్ప ఆ జన భావన జల్ రచనకి అభివృద్ధి పర అనేక యోజన ప్రమాణు సందర్భ ఇదొక దొద్ది జిల్లా బెళగ్ జిల్లా విభజన కగ్గంటే నవెల్ ఆత్మ విమర్శ దొడ్డ జల్ ಅದು ಜನಸಂಖ್ಯೆ ದೃಷ್ಟಿಯಿಂದ ಇರ್ಬೋದು ಶಾಸಕರ ದೃಷ್ಟಿಯಿಂದ ಇರ್ಬೋದು ವಿಸ್ತೀರ್ಣ ದೊಡ್ಡ ವಿಸ್ತೀರ್ಣದ ದೃಷ್ಟಿಯಿಂದ ಇರ್ಬೋದು ಇಂಥ ದೊಡ್ಡ ಜಿಲ್ಲೆ ಸುಮಾರು ಐವತ್ತು ವರ್ಷಗಳ ನಿರಂತರ ಹೋರಾಟವಾದರೂ ಸಹಿತ ಇನ್ನೂ ಯಾಕೆ ವಿಜಯನೇ ಆಗಿಲ್ಲ ಬಹುಶಃ ಅದಕ್ಕೆ ನಾ ಈ ಪ್ರಶ್ನೆಯನ್ನು ನಮ್ಮಷ್ಟು ಕ್ರಮ ಮಾಡಬೇಕಾಗಿ ಅದಕ್ಕೆ ಈ ಮಾಧ್ಯಮಗೋಷ್ಠಿ ಮುಖಾಂತರ ನಮ್ಮ ತಮ್ಮ ಮುಖಾಂತರ ಒಂದು ಕಳಕಳಿಯ ಮನವಿಯನ್ನು ಯಾರಿಗೆ ಮಾಡತ್ತಾರಂದ್ರೆ ಯಾರು ನಾವು ಜಿಲ್ಲೆ ಪರವಾಗಿ ಹೋರಾಟ ಮಾಡ್ತೀವಿ ಅಥವಾ ಜಿಲ್ಲಾ ವಿಭಜನೆ ವಿರೋಧ ವ್ಯಕ್ತಪಡಿಸಿ ಹೋರಾಟ ಮಾಡ್ತೀವಿ ನಾವೆಲ್ಲ ಒಂದು ತಿಳ್ಕೋಬೇಕಾಗಿತ್ತು ಹೊಸ ಜಿಲ್ಲೆಗಳ ರಚನೆ ಅದ್ರ ಜೊತೆಗೆ ಬೆಳಗಾವಿ ಜಿಲ್ಲೆಯ ವಿಭಜನೆ ಯಾರದೇ ಹಿತಾಸಕ್ತಿಗೆ ಕಾಯುವಂತ ಪೂರಕವಾದಂಥ ಹೋರಾಟ ಅಲ್ಲ ಕೋರಿಕೆ ಅಲ್ಲ ಇದು ಕೇವಲ ಅಭಿವೃದ್ಧಿಯ ದೃಷ್ಟಿಕೋನದಿಂದ ಬೇಡುವಂಥ ಕೋರಿಕೆ ಮತ್ತು ಹೋರಾಟ ಇಂಥ ವ್ಯವಸ್ಥಿತವಾಗಿ ಅಭಿವೃದ್ಧಿ ಪಡೆದ ಚಿಂತನೆ ಯಾಕೆ ಸರ್ಕಾರದಿಂದ ಒಂದು ಉದಾಸೀನ ಒಲವರಿಂದ ನೋಡಕತೈತಿ ಬಹುಶಃ ಎಲ್ಲೋ ಏನೋ ಹಿಂದ ಏನು ನಡೆದಿದ್ದೇನೆ ಅನ್ನೋ ಭಾವನೆ ನಮ್ಮ ಬರಕತ್ತೈತಿ ಬಹುಶಃ ಇದರ ಅಭಿವೃದ್ಧಿ ಪರ ಚಿಂತನೆ ಸರ್ಕಾರ ಮಾಡಿದ್ರ ಈ ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿಗೆ ಎಲ್ಲ ಭಾವಗಳ ಸಮಗ್ರಿಗೆ ಪೂರಕವಾದಂತಹ ಹೊಸ ಜಿಲ್ಲೆ ರಚನೆ ಭಾವನೆ ಹೊಂದಿದ್ರ ಯಾರೇ ವಿರೋಧ ಮಾಡಲಿ ಯಾರೇ ಅದಕ್ಕೆ ತಾತ್ವಿಕವಾಗಿ ವಿರೋಧ ವ್ಯಕ್ತಪಡಿಸೋ ಸಹಿತ ಅದನ್ನೆಲ್ಲ ಬದಿಗಿಟ್ಟಿಸಿದ ಹೊಸ ಜಿಲ್ಲೆ ರಚನೆ ಮಾಡುವಂತಹ ಎದಿಗಾರಿಕೆ ನಮಗೆ ಅವಶ್ಯಕತೆ ಐತಿ ಒಂದು ಸಲ ಪಾಪ ಸನ್ಮಾನಿಸಿ ಜಯದ್ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ದಾಗ ಅಂತ ರಾಜಕೀಯ ಇಚ್ಛಾಶಕ್ತಿಯನ್ನು ನಿರ್ಮಾಣ ಮಾಡಿದ್ರು ನಾನು ಹಿಂದೂ ಅನೇಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೀನಿ ಇವತ್ತು ಅನಿವಾರ್ಯವಾಗಿ ದುರ್ದೈವದಿಂದ ನಮ್ಮ ರಾಜಕೀಯ ವ್ಯವಸ್ಥೆ ಹೇಗೆ ನಿರ್ಮಾಣ ಆಗಿತ್ತು ಅಂದ್ರೆ ಆ ಜಿಲ್ಲೆಯ ಶಾಸಕರ ಒಟ್ಟಾಭಿಪ್ರಾಯ ಆ ಸಚಿವರ ಅಭಿಪ್ರಾಯ ಮೇಲೇನೆ ಜಿಲ್ಲಾ ಒಳಗೆ ಆಗ್ತಿರುವಂಥ ಒಂದು ವ್ಯವಸ್ಥೆಗೆ ನಾವು ಬಂದ್ಬಿಟ್ಟಿದ್ದೆ ದುರ್ದೈವ ನಾವು ನೋಡ್ತೀವಿ ಇವತ್ತು ಸರ್ಕಾರದೊಳಗೆ ಒಂದು ಗಟ್ಟಿ ನಿಲುವಿಲ್ಲ ಸರ್ಕಾರದೊಳಗೆ ಬೆಳಗಾವಿ ಜಿಲ್ಲೆ ಯೋಜನೆ ಬಗ್ಗೆ ಒಂದು ಗಟ್ಟಿ ನಿಲುವಿಲ್ಲ ಇತ್ತೀಚಿನ ಹೇಳಿಕೆಗಳನ್ನು ನೋಡಿದ್ರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಶ್ರೀ ಸಿದ್ದರಾಮಯ್ಯನವರು ಒಂದು ಕಡೆ ಹೇಳಿದರು ನಾವು ಜಿಲ್ಲಾ ವಿಭಜನೆಗೆ ಹೊಸ ಜಿಲ್ಲಾ ರಚನೆಗೆ ಬಂದರಾಗಿದ್ದೀವಿ ಈಗಾಗಲೇ ನಾವು ಈ ಪೂರಕವಾಗಿ ಸಂದೇಶವನ್ನು ಸಹಿತ ಅಲ್ಲಿಯ ಸಚಿವರಿಗೆ ಶಾಸಕರಿಗೆ ಮುಗಿಸಿದ್ದೀವಿ ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರು ಕೂಡಿ ಒಟ್ಟಾಯ ಅಭಿಪ್ರಾಯ ನಿರ್ಣಯ ಕೊಟ್ಟರೆ ಅದಕ್ಕೆ ಪೂರಕವಾಗಿ ನಾವು ಜಿಲ್ಲಾ ರಚನೆ ಮಾಡ್ತೀನೋ ಅಂತ ಮಾತನ್ನು ಹೇಳಿದರು ಅದು ನಿಮ್ಮ ಮಾಧ್ಯಮದೊಳಗೂ ಬಂದೈತಿ ಇನ್ನು ಅದಕ್ಕೆ ವ್ಯತಿರಿಕ್ತವಾಗಿ ವಿಧಾನಸಭೆ ಅಧಿವೇಶನದೊಳಗ ಅಥವಾ ಹೊರಗಡೆ ಮಾಧ್ಯಮದ ಮುಖಾಂತರ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಬೈರೇಗೌದು ಒಂದು ಮಾತು ಹೇಳಿದರು ಇಲ್ಲ ಚುನಾವಣಾ ಆಯೋಗದಿಂದ ಒಂದು ಪತ್ರ ಬಂದೈತಿ ಎರಡು ಸಾವಿರದ ಇಪ್ಪತ್ತಾರು ಮಟ್ಟ ನೀವು ಯಾವ ಹೊಸ ಜಿಲ್ಲೆಗಳು ಹೊಸ ವಿಘಟನೆ ಮಾಡಬೇಡಕ್ಕೆ ಇದ್ದರು ಎರಡ್ ಸಾವಿರದ ಇಪ್ಪತ್ತಾರು ಇನ್ನು ಒಂದೂವರೆ ವರ್ಷ ಒಂದೂವರೆ ವರ್ಷ ಎರಡು ವರ್ಷ ಅಲ್ಲಿ ಮಟ್ಟ ಯಾವ ಜಿಲ್ಲೆ ಏನೇನು ರಾಜೇಶ್ವರ ಎಲ್ಲೆಲ್ಲಿ ಬದಲಾವಣೆ ಆಗೋದನ್ನ ಯಾವ ಆಗಂಗಿಲ್ಲ ಅಂತ ಸಂತ ಹೊಸ ನೀವೆನ್ನೊಂದು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಏನು ಹೊಸ ಜಿಲ್ಲೆಗಳ ರಚನೆ ಆದರೆ ಚುನಾವಣೆ ವ್ಯವಸ್ಥೆ ಮೇಲೆ ಏನು ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ ಯಾಕಂದ್ರೆ ನಮ್ಮ ದೇಶದೊಳಗೆ ಒಂದು ಕ್ಷೇತ್ರ ಒಂದು ತಾಲೂಕ ಅದು ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಒಂದು ಜಿಲ್ಲೆ ಅನ್ನುವಂಥ ವ್ಯವಸ್ಥೆ ಎಲ್ಲೂ ಇಲ್ಲ ಎಲ್ಲೂ ಇಲ್ಲ ಇನ್ನು ಹಂಗೇನಾದರೂ ಇದ್ದಿದ್ರೆ ಇದು ನಮ್ಮ ಮುಂದೆ ತೊಂದರೆ ಆಗ್ತದೆ ಭಾವನೆ ಇತ್ತು ಎರಡೆರಡು ಮೂರು ಮೂರು ತಾಲೂಕುಗಳ ಪ್ರದೇಶ ಕೂಡ ಒಂದು ಕ್ಷೇತ್ರ ಮಾಡಿದರು ಎರಡೆರಡು ಮೂರು ಮೂರು ಜಿಲ್ಲೆಗಳ ಪ್ರದೇಶ ಕೂಡ ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಮಾಡಿದರು ಅಂದಾಗ ಎಲ್ಲಿ ತಾಂತ್ರಿಕ ಬಂದಲೇ ಇದ್ದೀರಿ ಏನು ಇಲ್ಲ ಇಲ್ಲ ಇದನ್ನ ರಾಜಕೀಯ ಇಚ್ಛಾಶಕ್ತಿ ನಿರ್ಣಯ ಕೈಗೊಳ್ಳದ ಸರ್ಕಾರ ರೀತಿ ಬೀಳ್ತದೆ ಅನ್ನುವಂಥ ಭಾವನೆ ನಮ್ ಹೋರಾಟಗಾರವಾಗಿತ್ತು ಒಂದಲ್ಲೆಲ್ಲ ಬಗೆಹರಿಬೇಕು ಮಾನ್ಯ ಮುಖ್ಯಮಂತ್ರಿಗಳು ಗಟ್ಟಿ ನಿಲ್ಲುವಂತ ಯಾಕಂದ್ರೆ ಅವ್ರ ಬಗ್ಗೆ ನಮಗೆ ಬಹಳ ವಿಶೇಷವಾದ ಅಭಿಮಾನ ಇತ್ತು ನಾನು ವೈಯಕ್ತಿಕವಾಗಿ ಸಹಿತ ಅವ್ರ ಬಗ್ಗೆ ಬಹಳ ಗೌರವ ಬಂದಿದ್ದೀನಿ ಅವ್ರ ಅನೇಕ ಸಂದರ್ಭದ ಗಟ್ಟಿ ನಿರ್ಣಯ ತು ಅಂದರು ಅಭಿವೃದ್ಧಿಪರ ಚಿಂತನೆ ಮಾಡಿದರು ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ ಕಂದಾಯ ಸಚಿವರು ಅವರು ವಿದ್ಯಾವಂತರದವರು ಈ ಬಗ್ಗೆ ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗತ್ತೆ ಇನ್ನು ಸುತ್ತಾಗಿ ಬರೋದಾದ್ರೆ ನಮ್ಮ ಜಿಲ್ಲೆಗೆ ಬರಬೇಕಾಗತ್ತೆ ಯಾಕಂದ್ರೆ ಸನ್ಮಾನ್ಯ ಶ್ರೀ ಸಂದೀಶ್ ಜಾರಕಿಹೊಳಿ ಅವರು ರಾಜ್ಯ ಅತ್ಯಂತ ಪ್ರಬಲ ಸಚಿವರಾದ್ರು ಬಹುಶಃ ಹಿಂದಿನ ನಾಳೆ ಮುಂದಿನ ಮುಖ್ಯಮಂತ್ರಿ ಆಗುವಂತಹ ಸಚಿವರು ಒಂದು ವೇಳೆ ನಮ್ಮ ತಾಲೂಕಿಗೆ ಅವರಿಂದ ಜಿಲ್ಲಾ ಜಿಲ್ಲಾ ಹೊಸ ಜಿಲ್ಲಾ ರಚನೆ ಆಗುವಂತಹ ಒಂದು ದೊಡ್ಡ ಅಭಿಲಾಷೆ ಆಸೆ ನಮ್ಮದೈತಿ ಮತ್ತೆ ಅವ್ರು ಇಷ್ಟು ವರ್ಷ ಇದ್ದಾಗ ಅವಾಗ ಆಗಲಿಲ್ಲ ಅಂದ್ರೆ ಮುಂದೆ ಅವಾಗ ಆಗುತ್ತೆ ನಮ್ಮ ಜಿಲ್ಲೆ ಅದಕ್ಕೆ ಇನ್ನೊಮ್ಮೆ ತಮ್ಮ ಮುಖಾಂತರ ನನ್ನ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವ್ರನ್ನ ಇನ್ನೊಬ್ಬ ಸಚಿವ ಶ್ರೀಮತಿ ಲಕ್ಷ್ಮಿ ಅಬ್ಬರ ಹೆಬ್ಬಾಳ್ಕರ್ ಅವ್ರನ್ನ ಬಹಳ ಒತ್ತಾಯ ಪೂರ್ವಕವಾಗಿ ಮನವಿ ಮಾಡ್ಕೋತೀನಿ ನಿಮ್ಮ ಮೇಲೆ ನಮ್ದು ಆಸೆ ಇದೆ ಅದ್ರ ಜೊತೆಗೇನೆ ನಾವು ಅನೇಕ ಜನ ಬೆಳಗಾವಿ ಜಿಲ್ಲೆಯ ಶಾಸಕರ ಜೊತೆಗೆ ಸೂಕ್ಷ್ಮವಾಗಿ ಮಾತಾಡಿದಾಗ ಇಲ್ಲಿ ಅಭಿಪ್ರಾಯ ಸಚಿವರೆಲ್ಲ ಕುಡಿಕ ಮೀಟಿಂಗ್ ಕರೆದ್ರೆ ನಮ್ಮ ಮುಕ್ತವಾದ ಅಭಿಪ್ರಾಯ ಹೇಳ್ತೀವಿ ಜಿಲ್ಲಾ ಅಭಿವೃದ್ಧಿಗೆ ನಾವು ಪೂರಕವಾಗಿದ್ದೇವೆ ಅಂತ ಮಾತ್ರ ಹೇಳ್ತಾರೆ ಆದರೆ ಅದು ಕಾರ್ಯನಿರ್ಮಕ್ಕೆ ಬರವಾಗ್ತು ಅಂದ್ರೆ ಕಾರ್ಯನಿರ್ಮಕ್ಕೆ ಯಾಕೆ ತರಬೇಕಂದ್ರೆ ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ತರಬೇಕಾಗತ್ತೆ ಅದಕ್ಕೆ ತಮ್ಮ ಮುಖಾಂತರ ಮತ್ತೊಬ್ಬರ ಕಣ್ಣಿಗೆ ಮನವಿ ಮಾಡ್ಕೊತೀನಿ ದಯವಿಟ್ಟು ಸನ್ಮಾನಿಸಿ ಶ್ರೀ ಸತೀಶ್ ಜಿಲ್ಲಾ ವಸ್ತು ಸಚಿವರು ಅವರ ಒಂದು ಸಭೆ ಕರಿಬೇಕು ಇನ್ನೊಬ್ಬ ಸಚಿವ ಶ್ರೀಮತಿ ಲಕ್ಷ್ಮಿ ಲಕ್ಷ್ಮೀ ಅಬ್ಬಾಳ್ಕರ್ನೂ ಜೊತೆಗೂಡಿಸಿ ಎಲ್ಲ ಶಾಸಕರ ಇಲ್ಲೇನು ವಿಧಾನ ಪರಿಷತ್ತಿನ ಸದಸ್ಯರನ್ನ ಲೋಕಸಭಾ ಸದಸ್ಯರು ಅವರೆಲ್ಲರೂ ಒಟ್ಟಾಭಿಪ್ರಾಯಪಟ್ಟಿರಿ ಅಭಿವೃದ್ಧಿ ಪರಿಚಿಂತನೆ ಭವಿಷ್ಯ ಬಹುಶಃ ಒಂದು ರೀತಿ ಬೆಳಗಾವಿ ಜಿಲ್ಲೆಗೆ ದೊಡ್ಡ ಅನ್ಯಾಯ ಒಂದು ವೇಳೆ ಜಿಲ್ಲಾ ವಿಭಜನೆ ಆಗಲಿಲ್ಲ ಅಂದ್ರೆ ಬೆಳಗಾವಿಯ ಜಿಲ್ಲೆಯ ಅಭಿವೃದ್ಧಿಗೆ ಇವರ ಮುನ್ ಕಾರಣಕ್ಕರೋ ಅನ್ನುವಂತ ಒಂದು ಅನುಮಾನ ನಮ್ಮ ಹುಟ್ಟಕ್ಕೆ ಆಸ್ತಾವ ಮಾಡಿಕೊಡ್ಬೇಡ್ರಿ ಅದಕ್ಕೆ ಕೂಡಲೇ ನೀವು ಒಂದು ಸಭೆ ಕರೀರಿ ಸಭೆ ಕರ್ಕೊಂಡ ನೋಡಿ ಒಂದು ಸಲ ಸರ್ಕಾರ ಜಿಲ್ಲೆ ವಿಚಾರ ಹೊಸ ಜಿಲ್ಲೆಗೆ ರಚನೆ ಮಾಡಿದಾಗ ಸಹಜವಾಗಿ ಅನೇಕ ವಿರೋಧಗಳು ಬರ್ಬೋದು ಯಾರಿಗೆ ಜಿಲ್ಲೆ ಆಗಿಲ್ಲ ಅವರು ವಿರೋಧ ಪಡಿಸಬಹುದು ಅಷ್ಟೆಲ್ಲ ಇದ್ದ ಕೆಲವೊಂದು ಸಂತಸ ಅದನ್ನ ಮೆಚ್ಚಿ ನಿಲ್ಲಬೇಕಾಗೈತಿ ಅದನ್ನ ಕಡೆಗಣಿಸಿ ನಾವು ಅಭಿವೃದ್ಧಿ ಚಿಂತನೆಯಿಂದ ಗಟ್ಟಿ ನಿರ್ಣಯ ತಗೋಬೇಕಾಗತ್ತಿ ಅಂತ ಒಂದು ನಿರ್ಣಯ ಇವತ್ತು ಬೆಳಗಾವಿ ಜಿಲ್ಲೆಯ ನಮ್ಮ ಸಚಿವರಿಂದ ಆಗಬೇಕು ಕರ್ನಾಟಕ ಸರ್ಕಾರದಿಂದ ಆಗಬೇಕು ಮಾನ್ಯ ಮುಖ್ಯಮಂತ್ರಿಯಿಂದ ಆಗಬೇಕು ಅಂತೇಳಿ ನಾವು ತಮ್ಮ ಮುಖಾಂತರ ಒತ್ತಾಯ ಪೂರ್ವಕವಾಗಿ ಮನವಿ ಮಾಡ್ಕೊಳ್ತೀವಿ ಇದರ ಜೊತೆಗೆ ನಾವು ಸೂಕ್ಷ್ಮವಾಗಿ ಇನ್ನೊಂದು ವಿಚಾರ ಮಾಡಿದ್ದೀವಿ ಜಿಲ್ಲೆ ಅಂತೀವಿ ಬೈಲುಗೊಂಡವರು ಜಿಲ್ಲೆ ಆಗ್ಳಿ ಅಂತಾರೋ ಅತ್ತ ಚಿಕ್ಕೋಡಿಯವರು ಜಿಲ್ಲಾಗಲಿ ಅಂತಾರೋ ಹತ್ನಿಯವ್ರ ಜಿಲ್ಲಾಗಲಿ ಅಂತಾರೋ ಜಿಲ್ಲೆ ಕೇಳಲಿಕ್ಕೆ ನಮಗೆ ಯಾರೂ ಇಲ್ಲ ಅವರವರ ಕೇಂದ್ರ ಸ್ಥಳಗಳನ್ನು ಜಿಲ್ಲಾ ಮಾಡೋದು ಒಂದು ಹೋರಾಟ ಆದರೆ ಒಟ್ಟಾರೆಯಾಗಿ ನಾವು ಈ ಹೊಸ ಒಂದು ಕೊಡುಗೆ ನೀಡಬೇಕಾಗಿತ್ತು ಎಲ್ಲರ ಕೊಡುಗೆಸಿಂದ ನೀವು ಅದಕ್ಕೆ ಇಡೀ ಅಭಿವೃದ್ಧಿಪರ ಚಿಂತನೆಯಿಂದ ಭೌಗೋಳಿಕ ವ್ಯವಸ್ಥೆ ಜನಸಂಖ್ಯೆ ಅಲ್ಲಿಯ ಸಂಪನ್ಮೂಲ ಇದನ್ನ ಎಲ್ಲ ಚಿಂತನೆ ಮಾಡ್ಕಿಸಿಂದ ಸರ್ಕಾರದವರು ಬೆಳಗಾವಿ ಜಿಲ್ಲೆಯಲ್ಲಿ ವಿಭಜಿಸಿ ನೀವು ಒಂದು ಮಾರ್ಕ್ಗಳು ಎರಡು ಮಾರ್ಕ್ಗಳು ಮೂರು ಮಾರ್ಕ್ಗಳು ನಾಲ್ಕು ಮಾರ್ಕ್ಗಳು ನೀವು ಮಾಡಿರಿ ಅದಕ್ಕೆ ನಮ್ಗೆ ಇರೋದಿಲ್ಲ ಒಟ್ಟಾರೆ ಜಿಲ್ಲಾ ವಿಜ್ಞಾನ ಯೋಜನೆಗೆ ನಾವು ಇರೋದಿಲ್ಲ ನಮ್ಮ ಜಿಲ್ಲಾ ನಮ್ಮ ಭಾಗ ಜಿಲ್ಲಾ ಆಡಳಿತ ನಮ್ಮ ಹೋರಿಕೆ ಇದೆ ಇದನ್ನು ನಾವು ಎಲ್ಲ ಒಂದು ಸಲ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು ಅದಕ್ಕೆ ನಾವು ಇವತ್ತು ಯಾಕೆ ಇನ್ನೊಬ್ರು ಇನ್ನೂ ವಿನಂತಿ ಮಾಡ್ಕೊಂಡು ಏನು ತಪ್ಪಾಗಂಗಿಲ್ಲಲ್ಲ ಅದಕ್ಕೆ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನ ಬೈಲಗಿ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನ ಅದ್ನಿ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನ ಅವ್ರನ್ನೂ ಸಹಿತ ನಾವು ಗೋಕಾಕ್ ಜಿಲ್ಲಾ ಚಾಲನಾ ಹೋರಾಟ ಸಮಿತಿಯವರು ಸಂಪರ್ಕ ಮಾಡ್ತೀವಿ ಅವ್ರಲ್ಲಿ ಮನವಿ ಮಾಡ್ಕೊತೀವಿ ನಮ್ಮ ಮೊದಲ ಬೆಳಿಗ್ಗೆ ಬೆಳಗಾವಿ ಬಿಸಿನೆಸ್ ಸಲುವಾಗಿರಲ್ರಿ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಅಂತ ಸಲುವಾಗಿ ಯಾಕಂದ್ರೆ ಜಿಲ್ಲಾ ಅಭಿವೃದ್ಧಿ ಆದಾಗ ಈ ಬೆಳಗಾವಿ ಜಿಲ್ಲೆ ಪರಿಪೂರ್ಣ ಅಭಿವೃದ್ಧಿ ಆಗ್ತಿ ಅನ್ನುವಂಥ ಸಂದೇಶ ಒಂದು ವಿಚಾರದ ಹೇಳಿ ಜಿಲ್ಲಾ ಅಭಿವೃದ್ಧಿಗೇ ಬಂದ್ರು ನಾವು ಕೋರಿಕೆ ಹಾಕೋಣ ತನ್ನ ಮೂಲಕ ಗೋಕಾಕ್ ಜಿಲ್ಲೆ ಆಗಲಿ ಚಿಕ್ಕೋಡಿ ಜಿಲ್ಲೆ ಆಗಲಿ ಬೈಲಗುರ್ ಜಿಲ್ಲೆ ಆಗಲಿ ಹದಿನಿನ್ ಜಿಲ್ಲೆ ಆಗಲಿ ಅಂತ ಕೇಳೋಣ ಜಿಲ್ಲಾ ಅಭಿವೃದ್ಧಿ ಆದಾಗ ನಾವು ಜಿಲ್ಲೆ ಸ್ಥಾನ ಮಾಡಿವಾರಲ್ಲ ಜಿಲ್ಲಾ ಪ್ರಕ್ರಿಯೆನ ಹತ್ತಿ ಹತ್ತಿಕ್ಕಂದ್ರೆ ಜಿಲ್ಲಾ ಆಗೋದೆ ಅವಾಗ ಅದಕ್ಕೆ ನಾವು ಎಲ್ಲೂ ಕಡಿಸಿ ಒಂದು ನಿರ್ಣಯತ್ವವನ್ನು ಜಿಲ್ಲೆ ವಿಭಜನೆ ಆಗಲಿ ಅನ್ನುವಂಥ ಮೊದಲೇ ಕೋರಿಕೆ ಏನೇ ಕೋರಿಕೆ ನಮ್ದೇನೂ ನಮ್ಮ ನಮ್ಮ ಕೇಂದ್ರ ಸ್ಥಳ ಜಿಲ್ಲೆ ಆಗಲಿ ಅನ್ನುವಂಥ ಕೋರಿಕೆ ನೀಡೋಣ ಅದಕ್ಕೆ ಪೂರಕವಾಗಿ ನಾವೆಲ್ಲರ ಜೊತೆಗೆ ವಿಚಾರ ವಿನಯ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಐತಿ ಬಹುಶಃ ಸನ್ಮಾನ್ಯ ನಮ್ಮೆಲ್ಲ ನಮ್ಮ ಪೌರಾಣಸಭೆ ಅಧ್ಯಕ್ಷರಾದಂಥ ಶೂನ್ಯ ಸಂಪಾದನೆ ಮಠದ ಶ್ರೀ ಮುರುಘರಂಜನ ಸ್ವಾಮೀಜಿಯವರ ದೊಡ್ಡ ಕಾರ್ಯಕ್ರಮ ಇದ್ದು ಒಂದನೇ ತಾರೀಕಿಂದ ಐದನೇ ತಾರೀಕು ಮಠ ಅದು ಮುಗಿದ ನಂತರ ಅವ್ರಿಗೂ ಮನವಿ ಪ್ರಕಟುತ್ತೆ ಅವ್ರ ನೇತೃತ್ವ ಎಲ್ಲಾ ಜಿಲ್ಲಾ ಹೋರಾಟ ಸಮಿತಿ ಜೊತೆಗೆ ಸಂಪರ್ಕ ಮಾಡಿ ಮೊದಲನೇ ಕೋರಿಕೆ ಜಿಲ್ಲಾ ವಿಭಜನೆ ಎರಡೇದು ನಮ್ಮ ಜಿಲ್ಲೆ ಆಗಲಿ ಅಂತೇಳಿ ಕೋರಿಕೆಯನ್ನು ನಾವು ಗಟ್ಟಿ ಧ್ವನಿಯಿಂದ ಹೇಳಿದಾಗ ಮಾತ್ರ ಸರ್ಕಾರದ ಪೂರೈಕವಾಗಿ ನಡ್ಕೋಬೋದು ಅಂತ ಬಾಡಿ ಐತಿ ಅದಕ್ಕೆ ಆ ರೀತಿಯ ಪ್ರಕ್ರಿಯೆಗೂ ಸಹಿತ ನಾವು ಚಾಲನೆ ಕೊಡ್ತೀವಿ ಇನ್ನು ಸೂಕ್ಷ್ಮವಾಗಿ ಈ ಗೋಕಾಕ್ ಜಿಲ್ಲಾ ರಚನೆ ಹೋರಾಟದ ಧ್ವನಿ ಗಟ್ಟಿ ಉಳಿಬೇಕಾಗೈತಿ ಅದಕ್ಕೆ ಪೂಜಾರ ಸಮಾರಂಭದ ನಂತರ ಮತ್ತು ಹೋರಾಟದ ಅನೇಕ ರೂಪರೇಷೆಗಳನ್ನು ಮುಂದೆ ಹಾಕೋತೀವಿ ಜನ ಈ ಜನಸಂಖ್ಯೆ ಈ ಜನಗಣತಿ ಸಲುವಾಗಿ ಹೇಳಿಲ್ಲ ಅದೇ ಚುನಾವಣೆ ಆಯೋಗ ಚುನಾವಣೆ ಆಯೋಗದ ಪ್ರಕಟಣೆ ಮಾಡಿ ಈ ಸಪೋಸ್ ಜನಸಂಖ್ಯೆ ಜನಗಣತಿ ಆಗೋ ಮಟ್ಟ ಇನ್ ಜಿಲ್ಲಾ ಮರ ಇಲಾಖೆ ಇದ್ರೆ ಮೊಟ್ಟ ಮರ ಇಲ್ಲ ತಂದರ್ತಿಗಳು ಹಿಂದೆಲ್ಲ ಹಿಂದೆಲ್ಲ ಇದೇ ಇದೇ ವ್ಯವಸ್ಥೆಗಳು ಮಾಡಿದ್ರೆ ನಾವು ಹೊರತಾಗಿ ನಮ್ಮ ಏನು ತೋರಿತಾರೆ ನೀವೆಲ್ಲ ಜಿಲ್ಲಾ ಮುಖಂಡರು ಹೋಗಿ ಅವರು ಕಂದಾಯ ಸಚಿವರನ್ನ ಮೀಟ್ ಆಯ್ತು ಅವ್ರ ಜೊತೆ ಏನೇನು ಡಿಸ್ಕಸ್ ಮಾಡಿದ್ರೆ ಗ್ರೂಪ್ ಬರಬಹುದು ಇಲ್ಲ ನೋಡಿ ಸನ್ಮಾನ್ಯ ಮುಖ್ಯಮಂತ್ರಿ ಈ ಆದೇಶ ಅಂತ ಗೊತ್ತಿರ್ತೈತಿ ಈಗ ಕಂದಾಯ ಸಚಿವರು ಹೇಳಿ ಈ ಸರ್ಕಾರ ಮುಂದೆ ಸುತ್ತೋರಿ ಬಂದತಿ ಜನಗಣತಿ ಆಗುವ ಮಟ್ಟ ಜಿಲ್ಲಾ ಮಟ್ಟ ಬರಗಿರುತ್ತೆ ಕಂದಾಯ ಸಚಿವರು ಹೇಳಿದ್ರು ಸರ್ ಅದೇ ಸನ್ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿ ಜಿಲ್ಲೆ ಎಲ್ಲ ಶಾಸಕರು ಒಟ್ಟಾಗಿ ಬಂದ್ರೆ ನಾವು ತತ್ಕ್ಷಣ ಜಿಲ್ಲಾ ಜಾರಿ ಮಾಡಲು ಹೇಳಿದ್ರು के जरिए के राज्य के लिए सी पार्टी के प्रधानमंत्री के औ